ಇವತ್ತಿನಿಂದ ಬಸ್ ಟಿಕೆಟ್ ದರ ಹೆಚ್ಚಳ ಮಾಡಿರುವಂಥದ್ದು ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ವಿರೋಧ ಪಕ್ಷದ ನಾಯಕರು ಕೂಡ ದರ ಏರಿಕೆ ವಾಪಸ್ ಪಡೀರಿ ಅಂತ ಆಗ್ರಹವನ್ನ ಮಾಡಿದ್ದು, ಸರ್ಕಾರ ಮಾತ್ರ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದೆ.
ನಮ್ಮ ತೊಗೊಂಡು ಅವ್ರಿಗೆ ಹಾಕ್ದಂಗೆ ಆಯ್ತು.
ಗಂಡಸರ ಜೇಬಿಗೆ ಕಟ್ ಮಾಡಿ ಹೆಂಗಸರಿಗೆ ಕೊಡ್ತಾ ಇದ್ದಾರೆ ಅಷ್ಟೇ ಸರ್.
ಅದೇ ಒಂದ್ ಕಡೆ ಕೊಡ್ತಾರೆ, ಒಂದ್ ಕಡೆ ಕಿತ್ಕೊಂತಾರೆ ಅಷ್ಟೇ.
ಜನ ರೊಚ್ಕೆದ್ದು ಇವ್ರಿಗೆಲ್ಲನೂ ಅಟ್ಟಾಡ್ಸ್ಕೊ ಹೊಡಿಬೇಕು ಇವ್ರಿಗೆ, ರಾಜಕಾರಣಿಗಳಿಗೆ.
ಆಕ್ರೋಶ, ಆಕ್ರೋಶ, ಆಕ್ರೋಶ. ಇಂದಿನಿಂದ ರಾಜ್ಯ ಸಾರಿಗೆ ಬಸ್ಗಳಲ್ಲಿ 15% ಟಿಕೆಟ್ ದರ ಹೆಚ್ಚಿಸಿದ್ದಕ್ಕೆ ಜನಾಕ್ರೋಶ ವ್ಯಕ್ತವಾಗ್ತಿದೆ. ಮಹಿಳೆಯರಿಗೆ ಫ್ರೀ ಕೊಟ್ಟು ನಮ್ಮ ಜೇಬಿಗೆ ಕತ್ತರಿ ಹಾಕಿದ್ದಾರೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಪ್ರಯಾಣಿಕರು ಕೇರಳಿ ಕೆಂಡವಾಗಿದ್ದಾರೆ.
ಈ ಸ್ಟೂಡೆಂಟ್ ಬಡ ಮಕ್ಕಳಿಗೆ ಅವ್ರಿಗೇನು ಪಾಸ್ ಫ್ರೀ ಮಾಡಲಿ, ಇವರು ವೃದ್ಧಾಪ್ಯರಿಗೆ ಫ್ರೀ ಮಾಡಲಿ. ಈಗ 50% ನಮ್ಮ ಕಡೆ ತೊಗೊಂತಾರೆ, ಈ ಕಡಿಮೆ ಮಾಡ್ತಾರೆ, ಏನು ಮಾಡ್ದೆ ಎಲ್ಲ ಮಾಡ್ದೆ ನಮ್ಮ ತೊಗೊಂಡು ಅವ್ರಿಗೆ ಹಾಕ್ದಂಗೆ ಆಯ್ತು ಅಷ್ಟೇ.
ಸರಿ ಅಲ್ಲ ಅದು. ಏನು ತಲೆಗೆ 1 ರೂಪಾಯಿ ಆಗಿದ್ರು ಪರವಾಗಿಲ್ಲ, ಏಕ್ದಮ್ 5 ರೂಪಾಯಿ 10 ರೂಪಾಯಿ 50 ರೂಪಾಯಿ ಮಾಡಿಬಿಟ್ರೆ ಇವಾಗ ಅದೇ ಥರ ನಮಗೂ ಸ್ಯಾಲ್ರಿ ಜಾಸ್ತಿ ಮಾಡಲಿ ಬಿಡ್ರಿ ಎಲ್ಲ ಕಂಪ್ನಿಗಳಿಗೂ. ಇವ್ರು ನಮ್ಗೆ ಹೆಂಗೆ ಬಸ್ ರೇಟ್ ಜಾಸ್ತಿ ಮಾಡೋರು, ಸ್ಯಾಲ್ರಿನೂ ಜಾಸ್ತಿ ಮಾಡಲಿ.
ಸರ್, ನಿಜವಾಗ್ಲೂ ಜಾಸ್ತಿನೇ ಆಗಿದೆ. ಯಾಕೆಂದ್ರೆ ಜನಸಾಮಾನ್ಯರಿಗೆ ಈಗ ಒಂದು 15% ಒಂದು ಒಬ್ಬೊಬ್ಬರಿಗೆ ಒಂದೊಂದು ಕಡೆಯಿಂದ ಒಂದು 100 ರೂಪಾಯಿ ಆದ್ರೂ ಜಾಸ್ತಿ ಆಗಿರುತ್ತೆ. 100 ರೂಪಾಯಿ ಅಂದ್ರೆ ಒಂದು ಸಾಮಾನ್ಯ ವರ್ಗದವರಿಗೆ, ಅಂದ್ರೆ ಈ ತರ ಹೋಗೋರು ಸಾಮಾನ್ಯ ವರ್ಗದವರು ಬಸ್ಸಲ್ಲಿ ಜಾಸ್ತಿ ಹೋಗೋದು, ಅವರಿಗೆ ತುಂಬಾ ತೊಂದರೆ ಆಗತ್ತೆ ಅಂತ ನನಗೆ ಅನಿಸ್ತಾ ಇದೆ.
ತುಂಬ ತೊಂದರೆ ಆಗ್ತಿದೆ. ದಯವಿಟ್ಟು ಸರ್ಕಾರ ಮೊದಲು ತೊಲಗಬೇಕು ಅಂತ ನಾನು ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಇದರಿಂದ ಜನಕ್ಕೆ ಯಾವುದೇ ಅನುಕೂಲ ಇಲ್ಲ ಮತ್ತು ಕಾಮಗಾರಿಗೆ ಯಾವುದು ನಡೀತಾ ಇಲ್ಲ. ಮೊದಲು ತೊಲಗಿ ಜನ ರೊಚ್ಕೆದ್ದು ಇವ್ರಿಗೆಲ್ಲನೂ ಅಟ್ಟಾಡ್ಸ್ಕೊ ಹೊಡಿಬೇಕು ಇವ್ರಿಗೆ, ರಾಜಕಾರಣಿಗಳಿಗೆ.
ಇವಾಗ ಹೆಂಗಸ್ರಿಗೇನೋ ಫ್ರೀ ಕೊಟ್ಟಿದ್ದಾರೆ, ಗಂಡಸ್ರಿಗೆಲ್ಲ ಬೆಲೆ ಜಾಸ್ತಿ ಮಾಡಿರೋದ್ರಿಂದ ಟಿಕೆಟ್ ಒಂದು ಅವ್ರ ಕಷ್ಟ ಆಗುತ್ತೆ ಹೋಗಕ್ಕೆ, ಆಚೆ ಓಡಾಡೋಕೆ, ಡೈಲಿ ಓಡಾಡೋರ್ಗು ಕಷ್ಟ ಆಗುತ್ತೆ ಕೆಲಸದವ್ರಿಗೆ. ಅದರಿಂದ ತೊಂದರೆ. ಫ್ರೀ ಕಟ್ ಮಾಡಿದ್ರು ಪರವಾಗಿಲ್ಲ, ಟಿಕೆಟ್ ಬೆಲೆ ಕಮ್ಮಿ ಮಾಡಬೇಕು.
ಈಗ ಏನೈತೆ ಅಂದ್ರೆ ಹೆಣ್ಮಕ್ಳಿಗೆ ಫ್ರೀ ಆದ್ರೂ ಅವ್ರದ್ದು ಕುರ್ಚಿ ಸಿಗುತ್ತಾ, ನಮ್ಗೆ ಕುಂತ್ಕೊಂಡು ಹೋಗಕ್ಕೆ ಸೀಟ್ ಸಿಗಂಗಿಲ್ಲ. ಬರೇ ರೊಕ್ಕ ಹೆಚ್ಚೆಚ್ಚಿಗೆ ಮಾಡಿ ಏನೈತಿ ಇದನ್ನ ಮಾಡ್ಕೊಂತ ಹೋಗ್ಬಿಡೋದು. ತಾವು ತಿನ್ನೋದು ಹಾಳ, ನಾವೇನೈತಿ ರೈತರು ಏನೈತಿ ದುಡ್ಡು ದುಡ್ದು ಇಟ್ಟ ಸತ್ತು ಹೋಗ್ಬಿಡೋದ. ತಮ್ಮ ಹೋಟಿ ನಾಶಕ್ಕೆ ಏನು ಬೇಕಾದ್ರೆ ಮಾಡ್ಕೊಂತ ಹೋಗ್ಬಿಡೋದು. ಬಡವ್ರ ಬಗ್ಗೆ ಕಾಳಜಿ ಇಲ್ಲ, ಏನಿಲ್ಲ, ಅದನ್ನ ವಿಚಾರ ಮಾಡಂಗನಿಲ್ಲ, ಏನಿಲ್ಲ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದಾಗಿ ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನವಿಲ್ಲದಾಗಿದೆ. ರಾಜ್ಯದ ಆರ್ಥಿಕ ಸ್ಥಿತಿಗತಿ ಬಗ್ಗೆ ಸಿಎಂ ಶ್ವೇತಪತ್ರ ಹೊರಡಿಸಲಿ ಅಂತ ಎಕ್ಸ್ನಲ್ಲಿ ಬಿಜೆಪಿ ಒತ್ತಾಯಿಸಿದ್ದು, ಶಕ್ತಿ ಯೋಜನೆಯಿಂದ ಸಾರಿಗೆ ಸಂಸ್ಥೆಗಳು ಮುಚ್ಚುವಂತಹ ಸ್ಥಿತಿಗೆ ತಲುಪಿವೆ. ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಲ್ಲಿ ಕಸಿದುಕೊಳ್ಳುವುದೇ ಕಾಂಗ್ರೆಸ್ನ ಗ್ಯಾರಂಟಿ ಅಂತ ಬಿಜೆಪಿ ಟೀಕಿಸಿದೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಕೂಡ ದರ ಏರಿಕೆ ವಾಪಸ್ಗೆ ಆಗ್ರಹಿಸಿದ್ದಾರೆ.
ಇದನ್ನು ಖಂಡಿಸ್ತೇನೆ. ತಕ್ಷಣ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.
ಮಹಿಳೆಯರಿಗೆ ನೀವು ಉಚಿತವಾಗಿ ಕೊಟ್ಟು ಅದರ ಭಾರವನ್ನು ಪುರುಷರ ಮೇಲೆ ಇರುವಂಥದ್ದು ಸರಿಯಲ್ಲ. ತಕ್ಷಣ ಏರಿಕೆಯನ್ನು ವಾಪಸ್ ಪಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ.
ಈ ಸರ್ಕಾರ ಜನಸಾಮಾನ್ಯರ ಒಂದು ಬದುಕಿನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಬಸ್ಗಳಲ್ಲಿ ಪ್ರತಿನಿತ್ಯ ಪ್ರಯಾಣ ಮಾಡೋರು, ಕೂಲಿ ಕಾರ್ಮಿಕರು, ರೈತರು, ಶ್ರಮಜೀವಿಗಳು ಇವತ್ತು ಬಸ್ನಲ್ಲಿ ಪ್ರಯಾಣ ಮಾಡ್ತಾರೆ. ಇಂಥ ಒಂದು ಆ ವರ್ಗದ ಜನರ ಬದುಕಿನ ಜೊತೆ 15% ಇವತ್ತು ಏರಿಕೆ ಮಾಡಿ ಯಾವ ಸಾಧನೆ ನೀವು ಮಾಡ್ಲಿಕ್ಕೆ ಹೊರಟಿದ್ದೀರಿ?
ಬಡವರ ಮಾಂಸದ ಮೇಲ್ಯಾಕೆ ಇವರಿಗೆ ಕಣ್ಣು? ಸಚಿವರ ಮಟನ್ ರೇಟ್ ಹೇಳಿಕೆಗೆ ಎಚ್ಡಿಕೆ ಕೆಂಡ. ಮಟನ್ ರೇಟ್ ಜಾಸ್ತಿ ಆದ್ರೆ ತಗೋತಿರಲ್ವಾ, ಟಿಕೆಟ್ ರೇಟ್ ಹೆಚ್ಚಾದ್ರೆ ತಗೊಳ್ಳೋಕೆ ಆಗಲ್ವಾ ಅಂತ ಪ್ರಶ್ನಿಸಿದ ಸಚಿವ ಎನ್ ಚಲುವರಾಯಸ್ವಾಮಿಗೆ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಬಡವರ್ಗದವರ ಮಾಂಸದ ಮೇಲ್ಯಾಕೆ ಇವರಿಗೆ ಕಣ್ಣು ಅಂತ ಕಿಡಿಕಾರಿದ್ದಾರೆ.
ನೀವು ನಿಮ್ಮ ಮನೆಯಲ್ಲಿ ಡೀಸೆಲ್ ಜಾಸ್ತಿ ಆದ್ರೆ ಕಟ್ತೀರಾ, ಅಕ್ಕಿ ಅಂಗಡಿಗೆ ಹೋಗಿ ಜಾಸ್ತಿ ಆದ್ರೆ ಕಟ್ತೀರಾ, ನಿಮ್ಮ ಬಟ್ಟೆಗೆ ಜಾಸ್ತಿ ಆದ್ರೆ ಕೊಡ್ತೀರಾ, ಮಟನ್ನು 100 ರೂಪಾಯಿ ಇದ್ದದ್ದು 500 ರೂಪಾಯಿ ಆದರೂ ತಗೋತೀರಾ, ಬೇಳೆ ತಗೋತೀರಾ, ಎಣ್ಣೆ ತಗೋತೀರಾ? ಹೆಂಗ್ರಿ KSRTC ಸಂಸ್ಥೆ ಸರ್ಕಾರ ಎಷ್ಟು ಅಂತ ಸರ್ಕಾರ ಒಂದು ಸಂಸ್ಥೆಗೆ ಸಹಾಯಧನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ?
ಅತ್ಯಂತ ಈ ರಾಜ್ಯದಲ್ಲಿ ಮಂತ್ರಿಗಳು ಯಾವ ಮಟ್ಟಕ್ಕಿದ್ದಾರೆ ಅಂದರೆ, ಯಾರೋ ಒಬ್ಬ ಮಂತ್ರಿ ಹೇಳ್ತಾನೆ, ಮಾಂಸ ತಿನ್ನಕ್ಕೆ 500 ರೂಪಾಯಿ ಇದ್ರೂ ಹೋಗಿ ಮಾಂಸ ತಿಂತೀರಿ, ಇದ್ಯಾವುದು ಬಸ್ ದರಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಹೇಳ್ತಾರೆ. ಎಲ್ಲಾದರೂ ಉಂಟಾ? ಮಾಂಸದ ಬೆಲೆ ಎಷ್ಟು ಏರಿಕೆ ಆದರೂ ಹೋಗ್ಬಿಟ್ಟು ಮಾಂಸ ಕೊಂಡ್ಕೊಂಡು ತಿಂತೀರಿ ಅಂತ ಹೇಳ್ತಾರೆ, ಇಷ್ಟು ಲಘುವಾಗಿ.
ಬಸ್ ಟಿಕೆಟ್ ದರ ಏರಿಕೆಯನ್ನ ಸಿಎಂ ಸಿದ್ದರಾಮಯ್ಯ ಸಮರ್ಥಿಸಿಕೊಂಡಿದ್ದಾರೆ. ಡೀಸೆಲ್ ಬೆಲೆ ಏರಿಕೆಯಿಂದ ಬಸ್ ಟಿಕೆಟ್ ದರ ಏರಿಕೆ ಮಾಡಿದ್ದೇವೆ, ಕೇಂದ್ರ ರೈಲ್ವೆ ದರ ಏರಿಕೆ ಮಾಡಿಲ್ವಾ ಅಂತ ಬಿಜೆಪಿಗರನ್ನ ಪ್ರಶ್ನಿಸಿದ್ರು. ಸಾರಿಗೆ ಬಸ್ ದರ ಏರಿಕೆಗೆ ಕೇಂದ್ರ ಸರ್ಕಾರವೇ ಕಾರಣ ಅಂತ ಸಚಿವ ಸಂತೋಷ್ ಲಾಡ್ ಟಾಂಗ್ ಕೊಟ್ಟಿದ್ದಾರೆ.
KSRTC bus ದರ ಎಲ್ಲಾ ಕಾಲದಲ್ಲೂ ಕೂಡ ನಡ್ಕೊ ಬಂದಿದೆ, ಎಲ್ಲ ಸರ್ಕಾರಗಳಲ್ಲೂ ಕೂಡ ನಡ್ಕೊ ಬಂದಿದೆ. ಈಗ ಬಿಜೆಪಿಯವ್ರ ಕಾಲದಲ್ಲಿ ಆಗಿರ್ಲಿಲ್ವಾ? ಕುಮಾರಸ್ವಾಮಿ ಕಾಲದಲ್ಲಿ ಆಗಿರ್ಲಿಲ್ವಾ? ಬೆಲೆ ಏರಿಕೆ ಆಗಿರ್ಲಿಲ್ವಾ? ಇಲ್ಲ, ಮಾಡಿಲ್ಲ ಅಂತ ಹೇಳಿ ನೋಡೋಣ. ಈಗ ಕೇಂದ್ರ ಸರ್ಕಾರದಲ್ಲಿ ಮಾಡಿಲ್ವಾ? ರೈಲ್ವೆ ದರ ಏರಿಸಿಲ್ವಾ?
ಕೇಂದ್ರ ಸರ್ಕಾರದ ದುಬಾರಿ ಏನು ಆಗಿರ್ತಕ್ಕಂಥ ಈ ರಾಜ್ಯಗಳು ಸಫರ್ ಆಗ್ತಕ್ಕಂಥದ್ದು because of central government ಪಾಲಿಸಿನೇ. ನಾಳೆ ಸಬ್ಸಿಡಿ ಜಾಸ್ತಿ ಮಾಡಿಕೊಡ್ರಿ, ಯಾಕೆ ಮಾಡಬಾರ್ದು ಸಬ್ಸಿಡಿ ಜಾಸ್ತಿ? ನೀವು ಪ್ರೆಸಿಸ್ಟೆಂಟ್ ಇರ್ತಕ್ಕಂಥ ನಮ್ಮ ಸರ್ಕಾರಗಳು 90,000 ಕೋಟಿ ಇವರು ಸಬ್ಸಿಡಿ ಕೊಟ್ಟಿದ್ರೆ international fuel price, buying price, oil price ಕಮ್ಮಿ ಇತ್ತು. ಕೊಟ್ಟಿದ್ರೆ ಇವತ್ತು ನಮಗೆಲ್ಲ 30 ರೂಪಾಯಿ 40 ರೂಪಾಯಿಗೆ ಇವತ್ತು ಡೀಸೆಲ್ ಪೆಟ್ರೋಲ್ ಸಿಗ್ತಾ ಇತ್ತು. ಇದೇ ಇರತಕ್ಕಂಥ ಇಶ್ಯೂ, ಇದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಹೇಳಿರ್ಬೇಕಾದ್ರೆ ರೀ. ನಾವು ಕೊಟ್ಟಾರ ಕೊಡ್ತಿದ್ವಿ, ಇವ್ರೇನು ಕೊಟ್ಟಾರ, ಬರೀ ಕಿತ್ಕೊಳ್ಳೋದೇ ಐತಲ್ಲ ಇವ್ರದ್ದು.
ಇನ್ನು ಬಸ್ ಟಿಕೆಟ್ ದರ ಏರಿಕೆ ಖಂಡಿಸಿ ರಾಮನಗರದಲ್ಲಿ ಹೋರಾಟಗಾರ ವಾಟಲ್ ನಾಗರಾಜ್ ಪ್ರತಿಭಟನೆ ಮಾಡಿದ್ರು. ಬಸ್ನಲ್ಲಿ ಹಿರಿಯರಿಗೆ ಸನ್ಮಾನ ಮಾಡುವ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಒಟ್ನಲ್ಲಿ ಫ್ರೀ ಫ್ರೀ ಅಂತ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಸರ್ಕಾರ ನಿಧಾನವಾಗಿ ಜನರ ಜೇಬಿಗೆ ಕತ್ತರಿ ಹಾಕ್ತಿರೋದಂತೂ ಸತ್ಯ. Bureau report, News 18.